ಎಲ್ರಿಗೂ ನಮಸ್ಕಾರ. ಇವತ್ತು gasagase payasa ಮಾಡ್ತಾಯಿದ್ದೀನಿ. ತುಂಬ ಆಯಾಸ ಆಗಿರೋ ಟೈಮಲ್ಲಿ, ಹಾಗೆ ನಿದ್ದೆ ಬರಲ್ಲ ಅನ್ನೋ ಟೈಮಲ್ಲಿ ನಾವು ಈ ರೀತಿ payasa ಮಾಡ್ಕೊಂಡು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆಯಾಸನೂ ಕಡಿಮೆ ಆಗುತ್ತೆ, ಹಾಗೆ ನಿದ್ದೆನೂ ತುಂಬಾ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. gasagase payasa ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಕೊಬೋದು gasagase payasನ ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತಡ ಯಾಕೆ ಮಾಡೋದು, ಬನ್ನಿ gasagase payasನ ತುಂಬ ಟೇಸ್ಟಿಯಾಗಿ ಹಾಗೆ ಒಂದು ಐದು ನಿಮಿಷದೊಳಗಡೆ ಯಾವ ರೀತಿ ಮಾಡ್ಕೊಂಬೋದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಾನು ಮೊದಲು gasagase payasa ಮಾಡೋದಕ್ಕೆ ನೋಡಿ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಕೊಬ್ಬರಿ, ಕಾಜು, ಬಾದಾಮಿ, ಅಕ್ಕಿ ತೊಗೊಂಡಿದ್ದೀನಿ ಒಂದು ಮೂರು ಸ್ಪೂನು, ಗಸಗಸೆ, ದ್ರಾಕ್ಷಿ ಮತ್ತು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಕಲ್ಸಕ್ಕರೆ ತಗೊಳೋದ್ರಿಂದ ತುಂಬಾ ತಂಪು ಕಲ್ಸಕ್ಕರೆ, ಅದ್ರ ಜೊತೆಗೆ ಬೆಲ್ಲನೂ ಹಾಕ್ಕೊತಾ ಇದ್ದೀನಿ. ಈ ತೊಗೊಂಡಿರೋ ಐಟಮ್ ಎಲ್ಲನ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಅಕ್ಕಿ ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಚೆನ್ನಾಗಿ ತಿಕ್ನೆಸ್ ಎಲ್ಲ ಚೆನ್ನಾಗಿ ಬರುತ್ತೆ payasa, ಅದಕ್ಕೋಸ್ಕರ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಈಗ ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ನಾವು ಹುರ್ಕೊಬೇಕಾಗುತ್ತೆ. ಗಸಗಸೆನ ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲೊಂದು ಐದಾರು ಜನಕ್ಕೆ ಆಗುವಷ್ಟು gasagase payasನ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಹುರ್ಕೊಂಡಾದಮೇಲೆ ಇದು ಆರೋದಕ್ಕೆ ಒಂದೆರಡು ನಿಮಿಷ ಬಿಡಬೇಕಾಗುತ್ತೆ. ಆರಾದಮೇಲೆ ನಾವು ಇದನ್ನು ತುಂಬ ನುಣ್ಣಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ ನಾವು ಮಿಕ್ಸಿ ಜಾರಲ್ಲಿ ಆಡಿಸ್ಕೊಬೇಕಾಗುತ್ತೆ. ನೋಡಿ, ಕಲ್ಸಕ್ಕರೆ ಹಾಕಿರೋದ್ರಿಂದ ಬಾಯೆಲ್ಲ ಹುಣ್ಣಾಗ್ತಾ ಇರುತ್ತಲ್ವ, ಅದನ್ನೆಲ್ಲನ ತಂಪಾಗುತ್ತೆ. ಕೊಬ್ಬರಿ ಮತ್ತು ಕಲ್ಸಕ್ಕರೆ ಎಲ್ಲನ ಬಾಯಿ ಹುಣ್ಣಾದಾಗ ನಾವು ತಿನ್ನೋದ್ರಿಂದ ಗಸಗಸೆ, ಕೊಬ್ಬರಿ, ಕಲ್ಸಕ್ಕರೆ ಎಲ್ಲ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ನೋಡಿ, ಹೀಗೆ ಬಾಡಿ ಹೀಟಾದಾಗ್ಲೂ ನಾವು ತಂಪು ಮಾಡ್ಕೊಡೋದಕ್ಕೆ ಈ ರೀತಿ payasa ಮಾಡಿಕೊಂಡ್ರೆ ತುಂಬಾ ಬೇಗ ಬಾಡಿ ಎಲ್ಲನ ಕೂಲಾಗುತ್ತೆ. ನೋಡಿ, ಈಗ ಎಲ್ಲ ಚೆನ್ನಾಗಿ ಆರ್ಕೊಂಡಿದೆ. ಈಗ ಒಂದು ಸ್ವಲ್ಪ ನೀರು ಹಾಕ್ದಲೇ ಚೆನ್ನಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದಾದಮೇಲೆ ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕಾಗುತ್ತೆ. ರುಚಿಗೋಸ್ಕರ ಮತ್ತು ಸುವಾಸನೆಗೋಸ್ಕರ ಏಲಕ್ಕಿನ ಹಾಕ್ಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಈಗ ಪಾಕನ ರೆಡಿ ಮಾಡ್ಕೊಳ್ಳೋಣ. ತುಂಬ ಪಾಕ ಏನು ಬೇಕಾಗಿಲ್ಲ, ಬೆಲ್ಲದಲ್ಲಿರೋ ಕಲ್ಲು ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟು ಬೆಲ್ಲನ ಕರಗಿಸ್ಕೊಳೋಷ್ಟು ನೀರು ಹಾಕ್ಬಿಟ್ಟು ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು ಬಾಣಲಿ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಒಂದೆರಡು ಒಂದೆರಡು ಟೇಬಲ್ ಸ್ಪೂನ್ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದನ್ನು ತುಪ್ಪದಲ್ಲಿ ನಾವು ಕರ್ಕೊಬೇಕಾಗುತ್ತೆ. ನಾವು ಈ ಇದು ಡ್ರೈ ಫ್ರೂಟ್ಸು payasa ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ ತುಂಬ ಚೆನ್ನಾಗಿ ಜಾಸ್ತಿ ಜಾಸ್ತಿ ಹಾಕಿರ್ತೀವಿ, ಡ್ರೈ ಫ್ರೂಟ್ಸ್ ಎಲ್ಲ ಒಣಗಿ ಒಣ ಹಣ್ಣುಗಳನ್ನ ಜಾಸ್ತಿ ಹಾಕಿರ್ತೀವಿ. ಈಗ ಪಾಕನ ನಾನು ಹುರಿದಿರೋ ಅಂಥ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ದೀನಲ್ಲ ತುಪ್ಪದಲ್ಲಿ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಬೆಲ್ಲದ ಪಾಕನ. ಈಗ ಅದ್ರ ಜೊತೆಗೆ ಕಲ್ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ.
ಇದು ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಬೇಕಾಗುತ್ತೆ. ಅದಾದಮೇಲೆ ರುಬ್ಬಿರೋವಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಒಣ ಕೊಬ್ಬರಿ ಎಲ್ಲ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಗಸಗಸೆ ಎಲ್ಲನ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾದ, ತುಂಬ ಸಿಂಪಲ್ಲಾಗಿ ಗಸಗಸೆ ಪಾಯಸನ ಮಾಡ್ಕೊಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಮಾಡೋದು ತುಂಬಾ ಸಿಂಪಲ್ಲು, ಒಂದು ಐದರಿಂದ ಆರು ನಿಮಿಷದೊಳಗಡೆ ಆಗುತ್ತೆ. ಎಲ್ಲರೂ ಒಂದೊಂದು ಗ್ಲಾಸು ಕುಡಿದ್ರೆ ತುಂಬಾ ಬೇಗ ಚೆನ್ನಾಗಿ ನಿದ್ದೆ ಬರಲ್ಲ ಅನ್ನೋ ಟೈಮಲ್ಲಿ ನಾವು ಈ ಥರ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೆ ಆಯಾಸ ಆಗಿದ್ದಾಗ್ಲೂ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿ ಆಯಾಸ ಎಲ್ಲ ಬೇಗ ಕಡಿಮೆ ಆಗುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಎಲ್ಲ ಡ್ರೈ ಫ್ರೂಟ್ಸು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ. ಯಾವಾಗ್ಲೂ ಒಂದು ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ ಮಾಡಿಕೊಂಡು ನಾವು ಕುಡಿತಾ ಇದ್ದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ನಮ್ಮ ಮನೇಲಿ ಮಾಡಿದ್ನಲ್ವ, ನಿಮ್ಗೆ ಯಾಕೆ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದು ಗ್ಲಾಸ್ ಕುಡಿದ್ರೆ ಆಯಿತು. ಊಟ ಆದಮೇಲೆ ಒಂದು ಗ್ಲಾಸ್ ಕುಡಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿರೋ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. Thank you friends.